Balsam flower plant ಅಥವಾ ಕರ್ಣಕುಂಡಲ ಹೂವು, ಇದನ್ನು ವರ್ಷಕ್ಕೆ ಎರಡು ಸರಿ, ಅಂದರೆ ಮಳೆಗಾಲ ಮತ್ತು ಬೇಸಿಗೆ ಎರಡೂ ಸೀಸನ್ನೊಳಗೂ ಸೀಡ್ಸಿಂದ ಈಸಿಯಾಗಿ ಗ್ರೋ ಮಾಡ್ಬೋದು. ಬಾಲ್ಸಮ್ ಫ್ಲವರ್ ಸೀಡ್ಸ್ನ ಹೆಂಗೆ ಕಲೆಕ್ಟ್ ಮಾಡ್ಕೋಬೇಕು ಅಂದರೆ, ಹೂವು ಅರಳಿ ಒಣಗಿದ ಮೇಲೆ ಅಲ್ಲಿ ಸೀಡ್ ಪಾಡ್ಸ್ ಫಾರ್ಮ್ ಆಗ್ತಾವೆ. ಅದು ಫುಲ್ ಗ್ರೋತ್ ಆಗಿ ಒಳಗೆ ಸೀಡ್ಸ್ ಮೆಚೂರ್ ಆಗೋ ಮಟ್ಟನೂ ನಾವು ವೇಟ್ ಮಾಡಬೇಕು. ಒಳಗಡೆ ಸೀಡ್ಸ್ ಮೆಚೂರ್ ಆಗಿದ್ದರೆ ಸೀಡ್ ಪಾಟ್ ಯೆಲ್ಲೋಯಿಶ್ ಆಗುತ್ತೆ. ನಾವು ಜಸ್ಟ್ ಕೈಯಿಂದ ಟಚ್ ಮಾಡಿದರೆ ಅದು ಬರ್ಸ್ಟ್ ಆಗಿ ಓಪನ್ ಆಗುತ್ತೆ. ಅವಾಗ ಒಳಗೆ ನಮ್ಗೆ ಚಾಕ್ಲೇಟ್ ಅಥವಾ ಬ್ರೌನಿಶ್ ರೌಂಡ್ ಸೀಡ್ಸ್ ಸಿಗ್ತಾವೆ. ಇವು ಮೆಚೂರ್ಡ್ ಸೀಡ್ಸ್. ಇದು ಇನ್ನು ಎಳೆದೈತ್ರಿ. ಇದ್ರೊಳಗೆ ಸೀಡ್ಸು ವೈಟ್ ಕಲರ್ ಇರ್ತಾವೆ. ಮೀನ್ಸ್ ಇವು ಇನ್ನೂ ಪೂರ್ತಿ ಮೆಚೂರ್ ಆಗಿರಲ್ರಿ. ಇಂಥ ಸೀಡ್ಸ್ನ ಕಲೆಕ್ಟ್ ಮಾಡ್ಕೋಬಾರ್ದು. ಸೀಡ್ಸ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ 4 ದಿನ ನೆರಳೊಳಗೆ ಒಣಗಿಸ್ಕೋಬೇಕ್ರಿ. ಡೈರೆಕ್ಟ್ ಸನ್ಲೈಟ್ಗೆ ಒಣಗಿಸ್ಬಾರ್ದು. ನೆರಳೊಳಗೆ ಒಣಗಿಸ್ಕೊಂಡು ಏರ್ ಟೈಟ್ ಕಂಟೈನರ್ ಅಥವಾ ಈ ಥರ ಏರ್ ಟೈಟ್ ಪಾಕೆಟ್ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು.